ಹಲೋ, ಇವತ್ತು ನಾನು ನಮ್ಮ ಗೆಳೆಯ NP ಶರ್ಮಾ ಅಂದರೆ ನಾಗೇಂದ್ರ ಪ್ರಸಾದ್ ಶರ್ಮಾ ಅವರ ಪರಿಚಯವನ್ನು ನಿಮಗೆ ಸಂಕ್ಷಿಪ್ತವಾಗಿ ಮಾಡಿಕೊಡ್ತಾ ಇದ್ದೀನಿ. ಅವರ ಬಗ್ಗೆ NP ಶರ್ಮಾ ಅನ್ನೋದಕ್ಕೆ ನಾನೇ ಒಂದು ಕಾಯಿನ್ ಮಾಡಿಬಿಟ್ಟಿದ್ದೀನಿ ನೋಡಿ. ಇವರೇ ನನ್ನ ಗೆಳೆಯ ನಾಗೇಂದ್ರ ಪ್ರಸಾದ್ ಶರ್ಮಾ ಅಥವಾ NP ಶರ್ಮಾ. ನೋಡಿ, ನಾನು ಇವರಿಗೆ NP ಶರ್ಮಾ ಅನ್ನೋದಕ್ಕೆ ನಮ್ಮ ಮೆಟ್ರೋ ಪಿತಾಮಹ ಶರ್ಮಾ ಅಂತ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಆ ನಮ್ಮ ಮೆಟ್ರೋ ಶುರು ಆದಾಗಿಂದ ಇವರು ನಿವೃತ್ತಿ ಹೊಂದೋರಿಗೆ ಒಂದು 2 ವರ್ಷದ ಹಿಂದಿನ ತನಕ ಅಷ್ಟೂ ಕೆಲಸಗಳನ್ನು ಇವರೇ ಮಾಡಿ ಅದನ್ನು ಈ ಅದ್ಭುತವಾದಂಥ ಒಂದು ಲೆವೆಲ್ಗೆ ತಂದಿದ್ದಾರೆ. ಆದ್ದರಿಂದ ಇವರಿಗೆ ನಮ್ಮ ಮೆಟ್ರೋ ಪಿತಾಮಹ ಅನ್ನೋದು ಒಳ್ಳೆ ಸೂಕ್ತ. 5 ಡಿಗ್ರಿನ ಕೊಡಬೇಕು ಅವ್ರಿಗೆ. ಅಲ್ಲಿ ಹೋದಾಗ ನನಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಈಗ ಉದಾಹರಣೆಗೆ ನಾನೇ ತಗೊಳ್ಳಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಂದರೆ ಸ್ವಲ್ಪ ಎಲೆಕ್ಟ್ರಿಕಲ್ಲು ಸ್ವಲ್ಪ ಸಿವಿಲ್ಲು ಗೊತ್ತಿರುತ್ತೆ ಹೊರತು ಒಂಚೂರು ಡೀಪ್ ಆಗೋದ್ರೆ ನನಗೇನೂ ಗೊತ್ತಿರಲ್ಲ. ಇವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಿದ್ದು ನೋಡಿ ನಮಗೆಲ್ಲ ಆಶ್ಚರ್ಯ ಆಯಿತು. ಎಲ್ಲ ಡಿವಿಷನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಎಲೆಕ್ಟ್ರಾನಿಕ್ಸು, ಕಂಪ್ಯೂಟರ್ಸು, ಪ್ರೋಗ್ರಾಮ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಎಲ್ಲವನ್ನೂ ಅಧ್ಯಯನ ಮಾಡಿದ್ದೀನಿ. ನಿಜವಾಗ್ಲೂ ಅವ್ರಿಗೆ ಸಿವಿಲ್ ಅವರು ಓದಿರೋ ಡಿಗ್ರಿ ಜೊತೆಗೆ ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು, EC, management ಹೀಗೆಲ್ಲ ಸೇರಿಸಿ ಒಂದು 5 ಡಿಗ್ರಿನ ಅವ್ರಿಗೆ ಕೊಟ್ಟುಬಿಡ್ಬೇಕು ಅನ್ನೋಷ್ಟು ನಾಲೆಡ್ಜ್ ಇದೆ ಅವ್ರಿಗೆ. ಈ ಥರ ಕಾಂಪ್ರಹೆನ್ಸಿವ್ ನಾಲೆಡ್ಜ್ ಅಂತ ಕರಿತೀವಿ, ಇದು ಕಂಪ್ಯೂಟರ್ಗೆ ಇರುತ್ತೆ ಅಂಥದ್ದು ಇವರಿಗೆ ಮನುಷ್ಯರಿಗೆ ಇರೋದ್ರಿಂದನೇ ಎಲ್ಲ ಕೆಲಸಗಳನ್ನು ಅತ್ಯಂತ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರು ಎಷ್ಟು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಚುರುಕು ಅಂದರೆ, ಸಾಮಾನ್ಯವಾಗಿ ನಾವು ಬಹಳ ಜನ ನೋಡಿರ್ತೀವಿ. ಒಬ್ಬ ವಿಜ್ಞಾನಿ ಅಂತ ಇಟ್ಕೊಳ್ಳಿ, ಅವನು ಏನೇನೋ ಕಂಡಿಡಿದು ವಿಶ್ವವಿಖ್ಯಾತನಾಗಿರ್ತಾನೆ. ಆದರೆ 99% ವಿಜ್ಞಾನಿಗಳು ದೈಹಿಕವಾಗಿ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋದು, ಒಂದು ಸ್ವಲ್ಪ ದೂರ ನಡೆಯೋಕ್ಕಾಗದೇ ಇರೋದು, ಹೀಗಿರ್ತಾರೆ. ಇನ್ನು ದೈಹಿಕವಾಗಿ ಬಲಶಾಲಿಯಾಗಿರೋರು ಸಾಮಾನ್ಯವಾಗಿ ಸಿಂಪಲ್ ಆಗಿರೋ ಲೆಕ್ಕನೇ ಮಾಡಕ್ಕೆ ಬರಲ್ಲ. ಅಂದರೆ ಮಾನಸಿಕವಾಗಿ ಅತ್ಯಂತ ಚುರುಕು ಮತ್ತು ದೈಹಿಕವಾಗಿಯೂ ಅತ್ಯಂತ ಚುರುಕಾಗಿರೋ ವ್ಯಕ್ತಿಗಳು ಸಿಗೋದು ಬಹಳ ಅಪರೂಪ. ಅಂಥ ಮಾನಸಿಕ ದೈಹಿಕ ಎರಡೂ ಚುರುಕಾಗಿರುವಂಥ ವ್ಯಕ್ತಿ ನಮ್ಮ NP ಶರ್ಮಾ ಅವರು. ಅದಕ್ಕೆ ಉದಾಹರಣೆಗಳು ನೀವೇ ನೋಡ್ತಾ ಹೋಗ್ತೀರಾ.
ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಅವರು ಮೆಟ್ರೋ ರೈಲ್ನ ಪರಿಚಯ ಮಾಡಿಸಿದ್ರು. ನಾವೆಲ್ಲ ಮೊದಲು ಅಲ್ಲಿ ಮೆಜೆಸ್ಟಿಕ್ ನಿಲ್ದಾಣದಲ್ಲಿ ಸೇರಿದ್ವಿ. ಈಗ ನೋಡಿ ಅವ್ರದ್ದು ಎಷ್ಟು ಚುರುಕು ಅಂತ ಗೊತ್ತಾಗುತ್ತೆ. ಎಸ್ಕಲೇಟರ್ ಹೋಗ್ತಾ ಇದ್ರೆ ಅವರು ಅದಕ್ಕಿಂತ ಫಾಸ್ಟಾಗಿ ನಡ್ಕೊಂಡು ಹತ್ತಾರೆ. ನಾವೆಲ್ಲ ನೋಡಿ ಹೇಗೆ ಬರ್ತಾ ಇದ್ದೀವಿ, ಅವರು ಈಗ ನೋಡಿ ಬಂದರು. ಎಲ್ಲರಿಗಿಂತ ಮೊದಲು ಚಟಪಟ ಚಟಪಟ ಓಡಾಡ್ತಾರೆ. ಬಾಕಿಯವರೆಲ್ಲ ಎಸ್ಕಲೇಟರ್ ಮೇಲೆ ಹೋಗೋದಕ್ಕೇ ಸುಸ್ತು ನಮಗೆ, ನಡ್ಕೊಂಡು ಹೋಗೋದು ಹಂಗಿರಲಿ, ಮೆಲ್ಲಿಗೆ ಅದ್ರ ಮೇಲೆ ಕಾಲಿಟ್ಕೊಂಡು ಬರ್ತಾಯಿದ್ದೀವಿ. ಆಗ ನಾನು ಹೀಗೆ ಸುಮಾರು ಒಂದು 15 ಜನ ಗೆಳೆಯರನ್ನೆಲ್ಲ ಕರ್ಕೊಂಡು ಹೋದರು. ಕೆಲವು ಮುಖ್ಯವಾಗಿ ಟೆಕ್ನಿಕಲ್ಲಾಗಿ PPT arrange ಮಾಡಿಬಿಟ್ಟಿದ್ರು, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿಬಿಟ್ರು. ನೋಡಿ ಎಲ್ಲ ಕಡೆ ಚಟಪಟ ಇಳಿದು ಹತ್ತಿ ಆ ಟನಲ್ಗೆ ಹೋಗಿದ್ದಂತೂ ನನಗೆ ನೋಡಿ ಎಲ್ಲ ಟನಲಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀವಿ. ಊಟಕ್ಕೆ ಅರೇಂಜ್ ಮಾಡಿದ್ರು. ಏನು ಒಂದ ಎರಡ ನಮ್ಮ ಗೆಳೆಯ ಮಾಡಿದ್ದು, ಎಲ್ಲ ಸೇರಿ ಮಾತುಕತೆ ಆಡಿದ್ವಿ, ಗ್ರೂಪ್ ಫೋಟೋಗಳು ತೆಗೆಸ್ಕೊಂಡ್ವಿ. ಕೊನೆಯಲ್ಲಿ ಅವರು ಎಕ್ಸ್ಪ್ಲೈನ್ ಮಾಡೋ ಶೈಲಿ ಮಾತ್ರ ನಿಜಕ್ಕೂ ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಎಲ್ಲರಿಗೂ ಅರ್ಥ ಆಗುವಂಥ ರೀತಿಯಲ್ಲಿ ನಿಜಕ್ಕೂ ಅದ್ಭುತ. ಇವ್ರು ಏನು ಮಾಡಿದ್ದಾರೆ, ಒಂದು ಸ್ಪೆಷಲ್ ರಬ್ಬರ್ ಇಟ್ಕೊಂಡಿದ್ದಾರೆ, ಇರೇಸರ್. ಮನಸ್ಸಿನಲ್ಲಿ ಯಾವ್ಯಾವ ಪದ ಬೇಡವೋ ಅದನ್ನೆಲ್ಲ ಅಳಿಸ್ಬಿಟ್ಟಿದ್ದಾರೆ. ಒಂದು ಮುಖ್ಯ ಪದ ಹೇಳ್ತೀನಿ, ಅಹಂಕಾರ. ಅದನ್ನು ಅಳಿಸಾಕ್ಬಿಟ್ಟಿದ್ದಾರೆ. ಅವರು ಡಿಕ್ಷನರಿಲಿ ಇಲ್ಲವೇ ಇಲ್ಲ ಅದು. ಏನು ನಾನು ಮ್ಯಾಗಝೀನಿಗೆ ಹಾಕ್ತೀನಪ್ಪ ಅಂದ್ರೂ ಬೇಡ ಬೇಡ ಅವೆಲ್ಲ ಹಾಕ್ಬೇಡ, ನಂದೇನಿಲ್ಲ ನಂದೇನಿಲ್ಲ ಅಂತ ಇರ್ತಾರೆ. ಅಹಂಕಾರವೇ ಇಲ್ಲದ ವ್ಯಕ್ತಿ. ಇಷ್ಟು ಸಾಧನೆ ನಿಜವಾಗ್ಲೂ ಯಾರು ಮಾಡಿದ್ರೆ ನನ್ನ ಒಂದು ಆಸೆ, ಇಡೀ ದೇಶದಲ್ಲಿ ಅಲ್ಲದೆ ಇದ್ರು ಬೆಂಗಳೂರು ಮೆಟ್ರೋನ ಎಲ್ಲ ಸ್ಟೇಷನ್ಗಳಲ್ಲೂ ಹೋದ ತಕ್ಷಣ ಕಾಣೋ ಹಾಗೆ ಇವ್ರದ್ದು ಒಂದು ಫೋಟೋ ಮತ್ತು ಇವ್ರ ಹೆಸರು, ಇವರೇ ಇದನ್ನ ಮೊದಲಿನಿಂದ ಮಾಡಿದ್ದು ಅಂತ ಮಿನಿಮಮ್ಮು ಇಷ್ಟು ಹಾಕಬೇಕು ಅಂತ ನನ್ನ ಆಸೆ. ಅಷ್ಟು ಕೆಲಸ ಮಾಡಿದ್ದಾರೆ ಇವರು. ಇನ್ನೊಂದು ಇವರ ಅದ್ಭುತ ಗುಣ ಅಂದರೆ, ಅವರು ಈಗ ನಿವೃತ್ತಿ ಹೊಂದಿದ ಮೇಲೂ ಅಲ್ಲಿ ಹೋದಾಗ ಅವರ ಕೈ ಕೆಳಗೆ ಕೆಲಸ ಮಾಡ್ತಿದ್ದವರೆಲ್ಲ ಇವರನ್ನ ದೇವ್ರ ಥರ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಅಷ್ಟೇ ಚೆನ್ನಾಗಿ ಇವರು ಕೂಡ ಒಂಚೂರು ಗರ್ವವಿಲ್ಲದೇನೆ ಅವ್ರನ್ನ ಮಕ್ಕಳಂತೆ ಮಾತಾಡ್ಸಿದ್ರು. ಇದು ನನಗೆ ಬಹಳ ಖುಷಿ ಆಗೋಯ್ತು. ಈಕ್ವಲ್ ಲೆವೆಲ್, ಎಲ್ಲೋ ಒಂದು ಸಣ್ಣ ಹುದ್ದಲ್ಲಿರೋನು ಕೂಡ ಅವ್ರ ಕೈ ಕೆಳಗಿರೋರ್ನ, ಏ ಏನು ನನಗೆ ನೀನು ನಮಸ್ಕಾರ ಮಾಡಬೇಕು ದಿನಾಗ್ಲೂ ಹಂಗೆ ಹಿಂಗೆ ಅಂತಿರ್ತಾನೆ. ಇವ್ರು ಏನೂ ಇಲ್ಲ, ಡೌನ್ ಟು ಅರ್ತ್ ಅನ್ನೋಕ್ಕಿಂತ ಇನ್ನು ಯಾವ್ದಾರ ಪದ ಇದ್ದರೆ ಅದನ್ನು ಹೇಳ್ಬೋದು. ಆದರೆ ಒಂದೊಂದ್ಸಲಿ ಆ ಡೌನ್ ಟು ಅರ್ತ್ಗಿನ್ನ ಕೆಳಗಡೆ ಇರೋ ಭೂಗತ ಅನ್ನೋ ಪದ ಬೇರೆದಕ್ಕೆ ಯೂಸ್ ಮಾಡ್ತಾ ಇರೋದ್ರಿಂದ ಅದನ್ನು ನಾನು ಹೇಳಲ್ಲ. ಇನ್ಯಾವ್ದಾರ ಪದ ಕಂಡುಹಿಡಿಬೇಕು ಇವ್ರಿಗೋಸ್ಕರ. ಅಂಥ ವ್ಯಕ್ತಿ, ನಿರಹಂಕಾರ, ಗರ್ವ ಇಲ್ಲ, ಆಡಂಬರ ಇಲ್ಲ. ಆರ್ಡಿನರಿ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಾವು ಏನು ಸೂಟು ಬೂಟು ಆಗ ಹಾಕೊಂಡ್ಬರ್ತೀವಿ. ಇವರು ಅಷ್ಟು ದೊಡ್ಡ ಮೆಟ್ರೋದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬಂದಾಗ ಏನು ಆಡಂಬರವಿಲ್ಲದೆ ಆರ್ಡಿನರಿ ಡ್ರೆಸ್ಸಲ್ಲಿ ಬಂದಿದ್ರು. ನೋಡಿ, ಭಾಷೆಗಳಲ್ಲಿ ಸೊಗಡು ಅಂತಿರುತ್ತೆ. ಈ NP ಶರ್ಮಾ ಅವ್ರಿಗೆ ಕರೆಕ್ಟಾಗಿ ಸೂಟ್ ಆಗೋವಂಥದ್ದು ನಮ್ಮ ಭಾಷೆಯಲ್ಲಿದೆ, ಹೇಳ್ತೀನಿ. ಇಂಗ್ಲೀಷ್ನಲ್ಲಿ "Empty vessels make noise" ಅಂತಾರೆ. ಅಂದರೆ ಇಂಡೈರೆಕ್ಟಾಗಿ ಅವ್ರು ಹೇಳ್ತಾರೆ, ತುಂಬ ಇದ್ರೆ ಶಬ್ದ ಆಗಲ್ಲ ಅಂತ. ಇನ್ನು ಸಂಸ್ಕೃತದಲ್ಲಿ ಆದೋ ಘಟೋ ಘೋಷಮುಪೈತಿ ನೂನಂ ಅಂದರೆ ಅರ್ಧ ತುಂಬಿದ ಕೂಡ ತುಂಬ ಶಬ್ದ ಮಾಡುತ್ತೆ ಅಂತ ಅವರು ಇಂಡೈರೆಕ್ಟಾಗಿ ಹೇಳ್ತಾರೆ. ಆದರೆ ಕನ್ನಡದಲ್ಲಿ ಡೈರೆಕ್ಟಾಗಿ ತುಂಬಿದ ಕೊಡ ತುಳುಕಲ್ಲ. ಈ ಮಾತು ನಮ್ಮ NP ಶರ್ಮಾ ಅವರಿಗೆ ಅಕ್ಷರಶಃ ಸತ್ಯ ಅಂತ ನಾನು ಭಾವಿಸ್ತೇನೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇಂಥ ಮಹಾನ್ ವ್ಯಕ್ತಿ ನಮ್ಮ ಗೆಳೆಯ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಬಹಳ ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ NP ಶರ್ಮಾ ಅವರಿಗೆ ಧನ್ಯವಾದಗಳು. ನಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸಿ ಎಲ್ಲ ಮಾಡಿದ್ದಕ್ಕೆ ಅತ್ಯಂತ ಕೃತಜ್ಞನಾಗಿ ನಾನಿದ್ದೇನೆ.